ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಬರೀ 4 ದಿನ ಬ್ಯಾಂಕ್ಗೆ ರಜೆ ಕೊಟ್ಟಿದ್ರು. ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ನಾಳೆಯಿಂದ ಸುಮಾರು 13 ದಿನ ರಜೆ ಕೊಡ್ತಿದ್ದಾರೆ. ಎತ್ತರ ಸಲುವಾಗಿ ರಜೆ ಕೊಡ್ತಿದ್ದಾರೆ, ಏನು ಕಾರಣ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. RBI ಹೊಸ ರೂಲ್ಸ್ ಏನು ಜಾರಿ ಮಾಡಿದ್ರೆ ಅದ್ರ ಬಗ್ಗೆ ಕೂಡ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಈ ಒಂದು 13 ದಿನ ಯಾಕೆ ಕೊಡ್ತಿದ್ದಾರೆ, ಬರೀ ಬ್ಯಾಂಕ್ಗೆ ರಜೆನ ಆದ್ರೆ ಇನ್ಮೇಲೆ ಆ ಒಂದು ಗ್ರಾಹಕರಲ್ಲಿ ಯಾವ ರೀತಿಯಾಗಿ ಪರಿಣಾಮ ಬೀಳತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಮತ್ತು ಬ್ಯಾಂಕ್ ರಜೆ ಇತ್ತಂದ್ರೆ ಅಮೌಂಟ್ ಎಲ್ಲಿ ತೆಗಿಬೇಕು, ಯಾವ ರೀತಿ ತೆಗಿಬೇಕು, ಎಲ್ಲಿ ಇನ್ಸ್ಟಾಲ್ ಮಾಡ್ಕೋದು, ಅದೇ ರೀತಿಯಾಗಿ ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡ್ಕೋಬೇಕು ಎಲ್ಲ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ರಾತೆ ವಿಡಿಯೋ ಕೊನಸನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ರಾತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಸರ್ಕಾರದ ಮಾನದಂಡಗಳ ಪ್ರಕಾರ ಬ್ಯಾಂಕಿಗೆ ರಜೆ ಕೊಡಲು ಅನುಮತಿ ಇಲ್ಲ. ಆದರೆ RBI ನಿಯಮಗಳ ಪ್ರಕಾರ ಬ್ಯಾಂಕಿಗೆ ರಜೆ ಕೊಡಲು ಅನುಮತಿ ಇದೆ. ಇದು RBIದಿಂದಾನೇ ಬಂದಿರುವಂಥ ಮಾಹಿತಿ. ಮೊದಲನೇದಾಗಿ ಮೇ 1ನೇ ತಾರೀಕು. ಮೇ 1ನೇ ತಾರೀಕು ಯಾವಾರ ಅಂದ್ರೆ ಗುರುವಾರ ದಿನ. ಇದು ಕಾರ್ಮಿಕರ ದಿನಾಚರಣೆ ನಿಮಿತ್ತವಾಗಿ ಮೇ 1ನೇ ತಾರೀಕದಂದು ಈ ಒಂದು ಬ್ಯಾಂಕ್ಗಳಿಗೆ ರಜೆ ಇರತ್ತೆ. ಕರ್ನಾಟಕ ರಾಜ್ಯದಲ್ಲಿ ಬ್ಯಾಂಕ್ಗಳಿಗೆ ರಜೆ ಇರತ್ತೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದ ನಂತರ ಮೇ 4ನೇ ತಾರೀಕು ಇದು ಕೂಡ ಭಾನುವಾರ ದಿನ ಬರತ್ತೆ. ಈ ಒಂದು ಭಾನುವಾರ ನಿಮಿತ್ತವಾಗಿ ರಜೆ ಕೊಟ್ಟೆ ಕೊಡ್ತಾರೆ. 2 ದಿನ ಆಯ್ತು. ಅದ ನಂತರ 10 ಮೇ 2025 ಅಂದ್ರೆ ಶನಿವಾರ ದಿನ ಬರತ್ತೆ. ಎರಡನೇ ಶನಿವಾರ ಇರೋದ್ರಿಂದ ಅದು ಕೂಡ ರಜೆ ಇರತ್ತೆ. ಅದ್ರ ಬಳಿಕ 11ನೇ ತಾರೀಕು ಭಾನುವಾರ ಇರತ್ತೆ. ಈ ಒಂದು ನಿಯಮಿತ ರಾಜ್ಯ ಸರ್ಕಾರದ ಮಾನದಂಡಗಳ ಪ್ರಕಾರ ಅಂದು ಕೂಡ ರಜೆ ಇರತ್ತೆ. ಅದರ ಬಳಿಕ ಈ ಒಂದು 18ನೇ ತಾರೀಕು ಭಾನುವಾರ ದಿನ ಎತ್ತರ ಸಲುವಾಗಿ ಅಂದ್ರೆ ಭಾನುವಾರ ದಿನ ಭಾನುವಾರ ಇರತ್ತೆ. ಅದೊಂದು ಕಾರಣಕ್ಕಾಗಿ ಈ ಒಂದು ಶನಿವಾರ ಮತ್ತು ಭಾನುವಾರ ಇದು ಬಿಟ್ಟು ಎತ್ತರ ಸಲುವಾಗಿ ಕೊಡ್ತಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಬೇಕು. ಇಲ್ಲಿ ಮೇ 1ನೇ ತಾರೀಕು ಕಾರ್ಮಿಕರ ದಿನ ಇರತ್ತೆ. ಅದ ನಂತರ ಮೇ 2ನೇ ತಾರೀಕು ಕೆಲವೊಂದು ಕಾರಣಗಳಿಂದ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೆಲ್ಲ ಬೇರೆ ಒಂದು ರಾಜ್ಯದಲ್ಲಿ ಕೆಲವೊಂದು ಸಿಕ್ಕಿಂ ರಾಜ್ಯ ಸಂಸ್ಥಾಪನಾ ದಿನ ಇರೋದ್ರಿಂದ ಸಿಕ್ಕಿಂದಲ್ಲಿ ಮೇ 16ನೇ ತಾರೀಕು ರಜೆ ಕೊಡ್ತಿದ್ದಾರೆ. ಅದರ ಬಳಿಕ ಈ ಒಂದು ಸೋಮವಾರ ದಿನ ಮೇ 26ನೇ ತಾರೀಕು ಇದ್ರ ಸಲುವಾಗಿ ಅಂದ್ರೆ ರಾಜಿ ನರಜುಂಜ ಇಸ್ಲಾಂ ಜಯಂತಿ ಇದೆ, ಅದೇ ಒಂದು ಕಾರಣಕ್ಕಾಗಿ ರಜೆ ಕೊಡ್ತಿದ್ದಾರೆ. ತ್ರಿಪುರಾದಲ್ಲಿ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲ ತ್ರಿಪುರದಲ್ಲಿ ಕೊಡ್ತಿದ್ದಾರೆ. ಅದ್ರ ಬಳಿಕ ಮೇ 29ನೇ ತಾರೀಕು ಹರಿಯಾಣದಲ್ಲಿ ಎತ್ತರ ಸಲುವಾಗಿ ಅಂದ್ರೆ ಮಹಾರಾಣಾ ಪ್ರತಾಪ್ ಜಯಂತಿ ಇರೋದ್ರಿಂದ ಗುರುವಾರ ದಿನ ರಜೆ ಇರತ್ತೆ 29ನೇ ತಾರೀಕು. ಮೇ 30ನೇ ತಾರೀಕು ಶುಕ್ರವಾರ ದಿನ ಗುರು ಅರ್ಜುನ್ ದೇವ ಬಲಿದಾನ ದಿನ ಇರೋದ್ರಿಂದ ಪಂಜಾಬ್ದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ರಜೆ ಕೊಡ್ತಾರೆ. ಈ ಒಂದು ರಜೆ ಇರ್ತಾವಲ್ಲ, ಈಗ ಶನಿವಾರ ಆಗ್ಬೋದು, ಭಾನುವಾರ ಆಗ್ಬೋದು, ಯಾವ್ದಾದ್ರು ಜಯಂತಿ ಇತ್ತಂದ್ರೆ ಅವಾಗ ರಜೆ ಇರ್ತವೆ. ಅದರಲ್ಲಿ ಬ್ಯಾಂಕ್ಗಳಲ್ಲಿ ಸೇವೆ ಏನೇನು ಇರತ್ತೆ, ಬ್ಯಾಂಕಿಂಗ್ ಸೇವೆ ಏನೇನು ಲಭ್ಯ ಇರತ್ತೆ ಅಂದ್ರೆ ATMಗಳು ಇರ್ತವೆ, ನೆಟ್ ಬ್ಯಾಂಕಿಂಗ್ ಇರತ್ತೆ, UPI ಸೇವೆಗಳು ಸತತವಾಗಿ ಲಭ್ಯ ಇರತ್ತೆ. ಇಲ್ಲಿ 50,000ಕ್ಕಿಂತ ನಗದು ವಹಿವಾಟುಗಳು ಮತ್ತು DD ಸೌಲಭ್ಯಗಳಿಗೆ ಬ್ಯಾಂಕ್ ಶಾಖೆಗೆ ಭೇಟಿ ಅಗತ್ಯ ಇರತ್ತೆ. ಅದ ನಂತರ ಚೆಕ್ ಪುಸ್ತಕಗಳು ಮತ್ತು ಸಾಲದ ಅರ್ಜಿಗಳು ಸಲ್ಲಿಕೆ ರಜಾ ದಿನಗಳಲ್ಲಿ ಸಾಧ್ಯವಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ರಜಾ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇರೋದಿಲ್ಲ. ಅದ ನಂತರ ಈ ಒಂದು ರಜಾ ಮುಗಿದ ಮೇಲೆ ಏನು ಬ್ಯಾಂಕ್ ಸ್ಟಾರ್ಟ್ ಇರತ್ತಲ್ಲ, ಆಗ ಹೋಗಿ ನೀವು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸೇವೆ ಇದಾವಲ್ಲ, ನಿಮ್ಮ ಒಂದು ಸಾಲ ತೆಗೆದಾಗ್ಬೋದು ಅಥವಾ ಲೋನ್ ತಗೊಳ್ಳೋದಾಗ್ಬೋದು ಅಥವಾ ಅಮೌಂಟ್ ತುಂಬೋದಾಗ್ಬೋದು, ನಿಮ್ಮ ಒಂದು ಚೆಕ್ ಕೊಡ್ತಿರ್ತಾರೆ ಅದನ್ನು ಸಬ್ಮಿಟ್ ಮಾಡೋದಾಗ್ಬೋದು, ಅದನ್ನೆಲ್ಲ ಬ್ಯಾಂಕ್ ಸ್ಟಾರ್ಟ್ ಆದಮೇಲೆ ಮಾಡ್ಕೋಬೋದು. ಇದು ಕೊಟ್ಟಿದ್ದಾರೆ ಸ್ನೇಹಿತರೆ. ಬ್ಯಾಂಕು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಷ್ಟು ದಿನ ಹೇಳಿ, 13 ದಿನ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಮೇ ತಿಂಗಳಲ್ಲಿ ರಜೆ ಬರತ್ತೆ. ಅದರ ಸಲುವಾಗಿ ಏನು ಅಂತ ಅರ್ಥ ಆಗಿದೆ ಅಂತ ಅನ್ಕೋತೇವೆ. ಕರ್ನಾಟಕ ರಾಜ್ಯದ ಬಗ್ಗೆ ಮಾತ್ರ ತಿಳಿಸ್ಕೊಟ್ಟಿದ್ದೇನೆ, ಬೇರೆ ಒಂದು ರಾಜ್ಯದ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ಭಾನುವಾರ, ರವಿವಾರ ಆ ಒಂದು ಜಯಂತಿ, ಈ ಒಂದು ಜಯಂತಿ ಸಲುವಾಗಿ ಮಾತ್ರ ನಿಮ್ಮ ಹತ್ರ ಇರತ್ತೆ. ಸತತವಾಗಿಯೇ ಒಂದು ತಿಂಗಳ ತನಕ ರಜೆ ಇರೋದಿಲ್ಲ, ಕೆಲವೊಂದು ದಿನ ಮಾತ್ರ ಇರತ್ತೆ. ಮತ್ತೆ ನಿಮಗೆ ಸ್ಟಾರ್ಟ್ ಆಗತ್ತೆ, ಆಗ ನೀವು ಪಡ್ಕೋಬಹುದು. ಅದೇ ರೀತಿ ರಜೆ ದಿನಲ್ಲೇ ಯಾರು ಕೂಡ ಹೋಗಬೇಡಿ. ಅದರ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ದೇನೆ ಅಂದ್ರೆ, ಕೆಲವು ಜನ ತುಂಬಾ ದೂರ ಇರತ್ತೆ, ಅಂದ್ರೆ ಬ್ಯಾಂಕ್ಗಳು ತುಂಬಾ ದೂರ ಇರ್ತವೆ, ಹೋಗೋದಕ್ಕಾಗೋದಿಲ್ಲ. 10ರಿಂದ 20 ಕಿಲೋಮೀಟರ್ ತನಕ ಕೆಲವು ಜನ ಹೋಗ್ತಾ ಇರ್ತಾರೆ. ಅದೇ ಒಂದು ಸಮಯದಲ್ಲಿ ಈ ಒಂದು ಮಾಹಿತಿ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ. ಅಂದ್ರೆ 20 ಕಿಲೋಮೀಟರ್ 50 ಕಿಲೋಮೀಟರ್ ತನಕ ಹೋಗಿ ಮತ್ತೆ ವಾಪಸ್ ಹಾಗೆ ಬರಬಾರ್ದು. ಅಲ್ಲಿ ಹೋಗಿದ ಕೆಲಸ ಆಗ್ಬೇಕು, ನಿಮ್ ಕೆಲಸ ಕೂಡ ಆಗ್ಬೇಕು ಅಂದ್ರೆ ನಿಮಗೆ ಖುಷಿ ಇರತ್ತೆ. ಅದರಲ್ಲಿ ಆ ಒಂದು ಬ್ಯಾಂಕ್ನವರಿಗೆ ಅದು ಕೂಡ ಖುಷಿ ಇರತ್ತೆ. ಅದನ್ನ ಬಿಟ್ಟು ಅಲ್ಲಿ ಮತ್ತೆ ನೀವು ವಾಪಸ್ ಹೋಗಿ ಬಂದ್ರೆ ತುಂಬಾ ನಿಮಗೂ ಕೂಡ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಮನಸ್ಸಿಗೆ ಆತ್ಮಗೌರವಕ್ಕೆ ಇದು ಇರೋದಿಲ್ಲ. ಅದೇ ಒಂದು ಕಾರಣಕ್ಕಾಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಇದ್ರ ಬಗ್ಗೆ ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ. ಈ ಒಂದು ತಿಂಗಳಲ್ಲಿ 13 ದಿನ ರಜೆ ಇರತ್ತೆ.